ಅಂತಹ ಮಂದಿ ವೇದಾರ್ಥಗಳ ಚಿಂತನೆ, ವೇದ ಪ್ರತಿಪಾದ್ಯವಾದ ತತ್ವಗಳ ಬಗೆಗಿನ ನಿರಂತರವಾದ ಆಸಕ್ತಿ, ಇದರಲ್ಲಿ ಮುಳುಗಿದವರು ನಿನ್ನ ಆ ಸ್ವರೂಪವನ್ನು ನಿರಂತರ ಹಾಡ್ತಾ ಇರ್ತಾರೆ, ನಿನ್ನ ಮಹಿಮೆಯನ್ನು ಕೊಂಡಾಡ್ತಾ ಇರ್ತಾರೆ ಸದಾ. ನಿನ್ನವರು ಅವರು ನಿನ್ನನ್ನು ಹೇಗೆ ಚಿಂತಿಸ್ತಾರೆ ಅಂದ್ರೆ ನಿಜಾಕೃತಿ, ಇದು ನಮಗೇ ಸಂಬಂಧಪಟ್ಟ ವ್ಯಕ್ತಿ, ಇವನು ನಮ್ಮ ಅತ್ಯಂತ ಹತ್ತಿರದವನು. ನಿಜ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ತನ್ನವನು ಅಂತ ಅರ್ಥ. ನಿಜ ಜನ ಅಂದ್ರೆ ನನ್ನ ನನ್ನ ವ್ಯಕ್ತಿ ಅಂತ ಅರ್ಥ. ನಿಜ ಭಕ್ತ ಅಂದ್ರೆ ತನ್ನ ಭಕ್ತ ಅಂತ ಅರ್ಥ. ಸಂಸ್ಕೃತದ ನಿಜಕ್ಕೂ ಕನ್ನಡದ ನಿಜಕ್ಕೂ ವ್ಯತ್ಯಾಸ ಇದೆ. ಕನ್ನಡದಲ್ಲಿ ನಿಜ ಅನ್ನೋದನ್ನ ಸತ್ಯ ಅನ್ನೋ ಅರ್ಥದಲ್ಲಿ ಬಳಸ್ತಾರೆ. ಆದ್ರೆ ಸಂಸ್ಕೃತದಲ್ಲಿ ನಿಜ ಅನ್ನೋದನ್ನು ಯಾವಾಗ್ಲೂ ತನ್ನ ಹತ್ರನೇ ಇರುವವನು, ನಿತರಾಂ ನನ್ನಲ್ಲಿಯೇ ಇದ್ದು ನನ್ನಲ್ಲಿಯೇ ಹುಟ್ಟಿರ್ತಾನೆ, ನನ್ನಲ್ಲಿಯೇ ಸೇರಿಕೊಂಡಿರ್ತಾನೆ ಅಂತ ಆತ್ಮೀಯತೆ ಇರುವವನು ಅಂತ ಅರ್ಥ. ತನ್ನ ಭಕ್ತ, ತ ನಿಜಾಕೃತಿಂ ನಿಜವಾದ ಅರ್ಥದಲ್ಲಿ ಸ್ವರೂಪದಲ್ಲಿ ಆ ಹತ್ತಿರದವನು ಅನ್ನುವ ಆತ್ಮೀಯತೆಯಲ್ಲಿ ಭಗವಂತನ ಶರೀರವನ್ನು, ಭಗವಂತನ ಗುಣಗಳನ್ನು, ಭಗವಂತನ ಮಹಿಮೆಯನ್ನು ಅವರು ಪರಿಗೀಯ ಹಾಡುತ್ತಾ ಇರ್ತಾರೆ. ಸಾಧಿತಾಖಿಲ ದೈತ್ಯದಾನವ ಯೂಥ ಯೂಥಂ. ಸಾಧಿತ ಅಂದ್ರೆ ಕೊನೆಗೊಳಿಸುವುದು, ನಾಶಪಡಿಸುವುದು. ಅಖಿಲ ದೈತ್ಯದಾನವ ಯೂಥಂ, ಹಲಬಗೆಯ ರಕ್ಕಸರ ಪಡೆಯನ್ನ ತೊಡೆದೋಡಿಸುವವನು, ಹೊಡೆದೋಡಿಸುವವನು. ಯೂಥ ಅಂದ್ರೆ ಗುಂಪು, ಸಾಧಿತ ಅಂದ್ರೆ ನಾಶಪಡಿಸಿ ನಾಶಪಡಿಸುವ ನಾಶಪಡಿಸಿದ ನೂ ಲೆಕ್ಕವಿಲ್ಲದ ಕೊನೆಗಾಣುವ ಮಟ್ಟಿಗೆ ದೈತ್ಯದಾನವರನ್ನ ಮುಗಿಸಿದವನು. ಅದು ಮುಗಿಸಿದವನು ಅಂದ್ರೆ ಸಾಧಿತ ಅನ್ನೋ ಶಬ್ದದಲ್ಲಿದೆ. ದೈತ್ಯದಾನವರನ್ನು ಸಾಧಿತ, ಕೊಂದವನು, ಮಧುಸೂದನ ಅಂತಿದ್ದ ಹಾಗೆ ಇದು ಸಾಧನ, ಅವಸಾಧನ. ಅಂಡಜ ವಾಹನಂ, ಅಂಡ ಅಂದ್ರೆ ಮೊಟ್ಟೆ, ಮೊಟ್ಟೆಯಲ್ಲಿ ಹುಟ್ಟಿದವ ಗರುಡ. ಗರುಡನನ್ನೇ ವಾಹನವನ್ನಾಗಿಟ್ಟುಕೊಂಡ ಹಕ್ಕಿಯ ಹೆಗಲೇರಿ ಹಾರುವವ. ಹೀಗೆ ವೇದಗಳಿಂದ ನಿರಂತರವಾಗಿ ಸ್ತುತಿಸಲ್ಪಡ್ತಾ ಇದ್ದಾನೆ. ಯಾದವೇಂದ್ರ ಕುಲೇ ಅವತೀರ್ಣಂ, ಯಾದವರ ಮನೆತನದಲ್ಲಿ ಶೂರ ಮೊದಲಾದ ಆಹುಕ, ಶೂರ, ವಸುದೇವ ಮೊದಲಾದ ಇಂದ್ರರು ಶ್ರೇಷ್ಠರ ಮನೆತನದಲ್ಲಿ ಅವತೀರ್ಣಂ ಅವತರಿಸಿ ಬಂದವನು, ಬಂದವನನ್ನು ಅನಂತಂ ಕೊನೆಯಿಲ್ಲದವನನ್ನು, ಅವ್ಯಯಂ ಚ್ಯುತಿ ಇಲ್ಲದವನನ್ನು, ಅದ್ರ ಅವ್ಯಯ ಅಂದ್ರೆ ವ್ಯತ ವ್ಯಯ, ನಾಶ ಆಗುದು ಅಥವಾ ಕಮ್ಮಿ ಆಗುದು, ಕೊರತೆ ಉಂಟಾಗುದು, ಕಿರಿಕಿರಿ ಆಗುದು, ದೋಷಗಳುಂಟಾಗುದು, ಅದಿಲ್ಲ, ವ್ಯಯ ಇಲ್ಲ ಅವನಲ್ಲಿ. ಅಚ್ಯುತಂ ಚ್ಯುತಿ ಇಲ್ಲದವನು.
ಚ್ಯುತಿ ಅಂತಂದ್ರೆ ಮಾಡ್ಬೇಕಿತ್ತು ಆಗ್ಲಿಲ್ಲ, ನೋಡ್ಬೇಕಿತ್ತು ಕಾಣ್ಲಿಲ್ಲ, ಅಷ್ಟೊತ್ತಿರ್ಬೇಕಿತ್ತು ಆಗ್ಲಿಲ್ಲ ಅನ್ನೋ ಈ ತರದ ಚ್ಯುತಿ, ಮರ್ತೇ ಹೋಯ್ತು, ಕಿರಿಕಿರಿ ಆಯ್ತು, ಗೊತ್ತೇ ಆಗ್ಲಿಲ್ಲ ಅನ್ನೋ ಈ ತರದ ಯಾವುದೇ ಅವ್ಯವಸ್ಥೆ ಉಂಟಾಗದಂತೆ ನಡಕೊಳ್ಳುವವನಾದ್ರಿಂದ ಅವನನ್ನ ಅಚ್ಯುತ ಅಂತ ಕರೀತಾರೆ. ಯಾದವೇಂದ್ರ ಕುಲೇ ಅವತೀರ್ಣಂ ಅನಂತಂ ಅವ್ಯಯಂ ಅಚ್ಯುತಂ. ಗೋಪವೇಷ ವಿಡಂಬನಂ, ಗೋಪನ ವೇಷದಲ್ಲಿ ವಿಡಂಬನೆಯನ್ನ ಮಾಡ್ತಾ ತಾನು ಗೋಪನಲ್ಲದೇ ಇದ್ರೂ ಗೋಪಾಲಕನಾಗಿ, ತಾನು ರಾಜರ ಜೊತೆಗಿನ ಒಡನಾಟ ಬೇಕಿಲ್ಲದೆ ಇದ್ರೂ ರಾಜರ ಜೊತೆಗೆ ಓಡಾಡ್ತಾ, ತಾನು ಋತ್ವಿಜರಲ್ಲಿ ವೇದವನ್ನು ಓದಬೇಕಾಗಿಲ್ಲದೆ ಇದ್ರೂ ಕೂಡ ತಾನು ವೇದವನ್ನು ಅವರ ಜೊತೆಗೆ ಓದಿ ಖುಷಿಪಟ್ಟು ಅರ್ಥ ಚಿಂತನೆ ಮಾಡುವ ನೆಪದಲ್ಲಿ ಅನೇಕ ಘಟನೆಗಳು ಏನು ನಡೆದಿವೆಯೋ ಅದೆಲ್ಲವೂ ವಿಡಂಬನಾತ್ಮಕವಾದದ್ದು. ವ್ಯಕ್ತಿಗತವಾಗಿ ಅವನಿಗೆ ಬೇಕಾಗಿಲ್ಲ, ಲೋಕದ ಶಿಕ್ಷಣಕ್ಕಾಗಿ ಅದು ಬೇಕಿದೆ ಅನ್ನುವ ಅಂಶದಿಂದ ಆತ ಗೋಪವೇಶ ವಿಡಂಬನಂ ಪ್ರಣಮಾಮಿ ಅಂತಹ ನಾರಾಯಣನನ್ನು ನಮಸ್ಕರಿಸುತ್ತೇನೆ. ಗೋಪಕುಮಾರಕಂ, ಗೋಪಕುಮಾರನಾದ ನಂದಗೋಪಕುಮಾರನಾದಂತಹ ಕೃಷ್ಣನನ್ನು, ಗೋವುಗಳನ್ನ ಕಾಪಾಡುವವರಿಗೆ ಸದಾ ರಕ್ಷಣೆ ನೀಡುವವನನ್ನು, ವೇದಗಳಲ್ಲಿ ತೊಡಗಿದ ಸಜ್ಜನರಿಗೆ ಅವರಲ್ಲಿರುವ ಕೆಟ್ಟ ಬಯಕೆಗಳನ್ನು ಹೊಡೆದೋಡಿಸುವವನನ್ನು ವಂದಿಸುವೆನು ಅಂತ ಒಟ್ಟು ಆ ಪದ್ಯದ ತಾತ್ಪರ್ಯ. ಇಷ್ಟು ನಾವು ಇವತ್ತು ನೋಡಿದ್ದಾಯಿತು. ಮತ್ತೆ ಮುಂದಿನ ಪದ್ಯವನ್ನು ನಾಳೆಯ ಚಿಂತನೆ, ನಾಳೆ ಆಗ್ಲಿಕ್ಕಿಲ್ಲ, ನಾಳಿದ್ದು ಅದರ ಅನುಸಂಧಾನವನ್ನ ಮಾಡೋಣ. ಶ್ರೀ ಹರಿಪ್ರಿಯತಾ.